ಈ ಜಗತ್ತಿನಲ್ಲಿ ನಾವೆಲ್ಲ ಹುಟ್ಟಿ ಬಂದ್ವಿ, ಬದುಕಿದ್ವಿ. ಮತ್ತೊಂದು ದಿನ ದೇವರು ಅಲಾರಾಮ್ ಕೊಡ್ತಾನ, ಕಣ್ಣು ಮುಚ್ಚಿ ಎಲ್ಲ ಬಿಟ್ಟು ಹೋಗ್ಬಿಡ್ತೀವಿ. ಇದು ನಮಗೆ ಗೊತ್ತೈತಿ. ಮತ್ತು ಒಂದಿಷ್ಟು ದೇವರು ನಮಗೆ ಆಸ್ತಿಗಳನ್ನು ಕೊಟ್ಟಾನ, ಅದನ್ನ ಹೆಂಗೆ ಬಳಸ್ಕೊಳ್ಳೋದು ಅಂತ ಕಲಿತ್ಕೊಂಡ್ಬಿಟ್ವಿ ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗಾಕ ಸಾಧ್ಯ. ನಿಜವಾದ ಆಸ್ತಿಗಳು ಅಂದ್ರೆ ದೇವ್ರು ಕೊಟ್ಟಿದ್ದು ಬಂಗಾರ, ಒಡವೆ, ಮನೆ, ಕಾರ, ಅಂತಸ್ತು, ಇವು ನಿಜವಾದ ಆಸ್ತಿ ಅಲ್ಲ. ನಿಜವಾದ ಆಸ್ತಿ ಯಾವುದು ಅಂದರೆ, ನೋಡಕ್ಕೆ ಎರಡು ಕಣ್ಣು ಕೊಟ್ಟಾನಲ್ಲ, ಮಾತಾಡಕ್ಕೆ ಬಾಯಿ ಕೊಟ್ಟಾನ, ಹಸಿವಾದಾಗ ತಿನ್ನಾಕ ಅನ್ನ ಕೊಟ್ಟಾನ, ನೀರಡಿಸಿದಾಗ ಒಂದು ಲೋಟ ನೀರು ಕುಡ್ದಾಗ ಆನಂದ ಆಗ್ತದಲ್ಲ, ಅದೇ ನಿಜವಾದ ಸಂಪತ್ತು. ಅದು ಸಂಸ್ಕೃತದಲ್ಲಿ ಹೇಳ್ತಾರೆ, ಪೃಥಿವ್ಯಾಂ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ. ಈ ಜಗತ್ತಿನೊಳಗೆ ಇವು ನಿಜವಾದ ಸಂಪತ್ತು. ಒಮ್ಮೇನಾಯ್ತು, ಈ ತುಟಿ ನಾನು ನೋಡಾಕ ಭಾರಿ ಅಂತ ಜಗಳಾಡಕತ್. ಗಲ್ಲ ಅಂತೂ ನೀ ಏನು ಭಾರಿ, ನಿನಕ್ಕಿಂತ ನಾ ಭಾರಿ ಅಂತಿದ್ದು ಗಲ್ಲ. ಗದ್ದ ಏನೈತಲ್ಲ, ಗದ್ದ ಗದ್ದ ಅಂತೂ ನಾ ಚಲೋ ಇಲ್ಲ ಅಂದ್ರೆ ಯಾರೂ ಚಂದ ಕಾಣೋದಿಲ್ಲ, ನಾ ಭಾರಿ ಅಂತಿದ್ದು ಗದ್ದ. ಒಳಗೆ ನಾಲ್ಗೆ ಇತ್ತಲ್ಲ, ನೀವು ಎಟ್ಟೆ ಭಾರಿ ಅನ್ರಿ, ಜರ ನಾ ನನ್ನ ಆಟ ಚಾಲೂ ಮಾಡಿದ್ನಿ ಅಂದ್ರೆ ಗದ್ದನೂ ಮುರಿತದ, ಬೆನ್ನು ಮುರಿತದ, ತುಟಿನೂ ಮುರಿತದ, ನಾನೇ ಭಾರಿ ಅಂತದು ನಾಲ್ಗಿ. ಮತ್ತು ನೀವು ನೋಡ್ರಿ, ಊರಾಗ ಯಾವರ ಎಟ್ಟೆ ದೊಡ್ಡ ಮನುಷ್ಯ ಇರಲಿ, ಯಾಕಡೆ ಬೇಕು ಆ ಕಡೆ ಮಾತಾಡಿದ್ನಿ ಅಂದ್ರೆ ಗದ್ದಕ್ಕೆ ಪೆಟ್ಟು ಬೀಳ್ತದಿಲ್ಲ. ಕೆಲಸ ಮಾಡಿದ್ದು ಯಾವುದು ನಾಲ್ಗಿ, ಬಿದ್ದಿದ್ದು ಹೊಡತ್ ಯಾವ್ದಕ್ಕ ಗಲ್ಲಕ್ಕೆ. ಕೆಲಸ ಮಾಡಿದ್ದು ಯಾವುದು ನಾಲ್ಗಿ, ಬಿದ್ದಿದ್ದು ಹೊಡತ್ ಯಾವ್ದಕ್ಕ ಹಲ್ಲಿಗೆ. ಕೆಲಸ ಮಾಡಿದ್ದು ಯಾವುದು ನಾಲ್ಗಿ, ಬಿದ್ದು ಹೊಡೆತ ತುಟಿಗೆ. ಕೆಲಸ ಮಾಡಿದ್ದು ಯಾವುದು ನಾಲ್ಗಿ, ಬರೇ ನಾಲ್ಗಿ ಮನಸ್ಸುಗಳನ್ನು ಮುರಿದಿಲ್ಲ, ಮನಿ ಮುರಿದೈತಿ, ಊರು ಮುರಿದೈತಿ, ಎಲ್ಲ ಮುರಿದೈತಿ. ಒಬ್ಬವ ಸೂಜಿ ನುಂಗ್ತಿದ್ದ, ಸೂಜಿ. ಅವನಿಗೆ ಊರಾನವರೆಲ್ಲ ಕರೆದು ಕಾರ್ಯಕ್ರಮ ಮಾಡಿ ಸನ್ಮಾನ ಮಾಡಿದ್ರು. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಮಲ್ಲಾದ ಒಂದು ಹುಡುಗಿತ್ತದು, ಚಪ್ಪಾಳೆ ಹೊಡಿಲಿಲ್ಲ ಹೊಟ್ಟೆ. ಭಾಳೆಲ್ಲ ಆಶ್ಚರ್ಯ ಆಯಿತು. ಹೊಸರು ಎಲ್ಲರೂ ಕರೆದ್ರು, ಆ ಹುಡುಗನ್ ಕರೆದ್ರು, ಅಲ್ಲೋ ನಿಮ್ಮವ್ವ ನಿನಗೆ ಕಟ್ರಟ್ಟಿ ಕೊಟ್ರ ನುಂಗಾಕಾಗೋದಿಲ್ಲ ಮಗನೇ, ಗಂಟ್ಲು ಹತ್ತಿರ್ತದು. ಇವ ಸೂಜಿ ನುಂಗಿ ಹೊಳ್ಳೆ ತೆಗಿತಾನ ಮತ್ತು ದೊಡ್ಡ ಪವಾಡಲ್ಲೇನಿದು ಅಂದಿವ. ಆ ಹುಡುಗಂತೂ ಸೂಜಿ ನುಂಗುದು ದೊಡ್ಡಲ್ಲ, ನಮ್ಮ ಕಡೆ ರೋಡ ನುಂಗ್ಯಾರ ಅಂದವ. ರೋಡ್ ನುಂಗ್ಯಾರ, ಸಾಲಿ ನುಂಗ್ಯಾರ, ಎಲ್ಲ ನುಂಗ್ಯಾರ್ರಿ, ಅವ್ರು ನುಂಗೋರ್ದು ಕರೆದು ಸನ್ಮಾನ ಮಾಡ್ಬಿಟ್ಟು ಇದನ್ನೇನು ಸನ್ಮಾನ ಮಾಡ್ತೀರ ಅಂದವ. ಮತ್ತು ನಿಜವಾದ ಈ ಬದುಕು ನುಂಗಾಕ ಬಂದಿಲ್ಲ, ಏನು ನಮಗೆ ದೇವ್ರು ಗಳಿಸಿಕೊಟ್ಟಾನಲ್ಲ ಅದನ್ನು ಹಂಚಾಕ ಈ ಜಗತ್ತಿಗೆ ಬಂತೀವಿ. ಹಂಚಿದ್ರೆ ದೊಡ್ಡವ್ರಾಗ್ತೀವಿ ಅಷ್ಟೆ.
ನುಂಗದವ್ರು ಯಾವತ್ತೂ ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿಗೆ ಏನು ನಮಗೆ ದೇವ್ರು ಕೊಟ್ಟಾನಲ್ಲ, ಇದನ್ನ ಯಾವ ಹಂಚ ನೋಡ್ರಿ, ಅವ ಅಷ್ಟೇ ಈ ಜಗತ್ತೊಳಗೆ ಉಳಿಲಿಕ್ಕೆ ಸಾಧ್ಯ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಏನು ಈ ಭವ ಬಂಧನಗಳು ಏನು ಅದಾವಲ್ಲ, ಇದಕ್ಕೆಲ್ಲದಕ್ಕೂ ಕಾರಣ ಏನು ಅಂದ್ರೆ ಮನಸ್ಸೇ. ಈ ಮನಸ್ಸು ಮೇಲ್ಮುಖವಾಗಿ ಹರಿತು ಅಂದ್ರೆ ಸ್ವರ್ಗ, ಕೆಳಮುಖವಾಗಿ ಹರಿತು ಅಂದ್ರೆ ನರಕ. ಮನಸ್ಸು ಯಾವತ್ತೂ ನಮ್ಮ ಕೈಯಾಗಿರ್ಬೇಕು. ಮನಸ್ಸು ಒಂದು ಚೂರು ಕೈ ತಪ್ಪಿ ಹೋಯ್ತು ಅಂದ್ರೆ ಅದು ಮನಿನೂ ಮುರಿತದ, ಮಠನೂ ಮುರಿತದ, ಇಡೀ ಊರೇ ಅದು ಮುರಿತದ. ನಮ್ಮ ಮನಸ್ಸು ಹೆಂಗಿರ್ಬೇಕು ಅಂದ್ರೆ, ಮಗ್ಳ ಮನೆಯವ್ ಯಾವರ ಚಲೋ ಮನಿ ಕಟ್ಟಿರ್ತಾನ, ಅವ ನಿಮಗೆ ಊಟಕ್ಕೆ ಕರೆದಿರ್ತಾನ. ಮಗ್ಳ ಮನೆಯವ ಚಲೋ ಮನಿ ಕಟ್ಟದಾಗ ಅವ ಊಟಕ್ಕೆ ಕರೆದಾಗ ಚಲೋ ಬಿಸಿ ಬಿಸಿದ ಮಾಡಿ ಹಾಕಕ ಕರೆದಿರ್ತಾನ ನಿಮಗೆ. ಅವ ಚಲೋ ಊಟ ಮಾಡೀವಿ, ಅವನಿಗೊಂದು ಚಲೋ ಗಿಫ್ಟ್ ಕೊಟ್ಟಿವಿ, ಲಾಸ್ಟಿಗೆ ಬರ್ಬೇಕಾದ್ರೆ ದೇವ್ರಾಣಿ ಹಂಗೆ ಬಂದೇ ಇಲ್ಲ ನಾವು, ಎಲ್ಲ ಭಾರಿ ಮಾಡಿಯಪ್ಪ ಖರೇ ಕಿಟಕಿ ಈ ಕಡೆ ಇರ್ಬೇಕು ಅಂದು ಬಂದ್ಬಿಡ್ತೀವಿ ಅಂದಿವೋ ಇಲ್ಲೋ. ಕಿಟಕಿ ಆ ಕಡೆ ಇರಬಾರ್ದಿತ್ತು, ಇವನೇ ಇರಬಾರ್ದಿತ್ತಿಲ್ಲ ಮೊದಲು. ಎಲ್ಲ ಭಾರಿ ಮಾಡಿಯಪ್ಪ ಕರೆ ಕೇಳಿಲ್ಲನು ಸ್ವಾಮಿಗಳಿಗೆ. ರಗಡ್ ಜನ ಮುತ್ಯಾರು ಬಂದಾರ ಊರಾಗ, ಒಬ್ರಿಗರ ಕೇಳ್ಬೇಕಿಲ್ಲ, ಕಿಟಕಿ ಈ ಕಡೆ ಇರಬಾರ್ದಿತ್ತು ಈ ಕಡೆ ಇರ್ಬೇಕಿತ್ತು ಅಂದ. ಅವನಿಗೆ ಸಂಬಂಧಿಕರು ಬಂಗಾರ ಹಾಕಿದ್ರು, ರಾತ್ರಿ ಎಲ್ಲ ಬಂಗಾರ ತಲೆಯಾಗಿಲ್ಲ. ಓಸು ಸಂಬಂಧಿಕರು ಚಲೋ ಫ್ರೆಂಡ್ಸ್ ಎಲ್ಲ ಬಂದು ಫೋಟೋ ಫ್ರೇಮ್ ಮಾಡಿಸ್ಕೊಟ್ಟಿದ್ರು, ಫೋಟೋ ತಲೆಯಾಗಿಲ್ಲ, ತಲೆಯಾಗಿದ್ದಿದ್ದೇನು ಖರೇ. ಹೆಂಗಂದ ಕಿಟಕಿ ಈ ಕಡೆ ಇರಬೇಕು ಅಂತ. ಬರಬರ ಮರುದಿನ ಬಂದು ಕಿಟಕಿ ಆ ಕಡೆ ಇದ್ದಿದ್ದು ಈ ಕಡೆ ಹಾಕ್ತಿದ್ದು, ಹುಚ್ಚುಪಾಲಿ ಹೊಸ ಮನಿ. ಮತ್ತೊಬ್ಬ ಬಂದ, ಟಿವಿ ಈಶಾನ್ಯ ದಿಕ್ಕಿಗೆ ಹಚ್ಚಿ ಅಲ್ಲೋ ಹುಚ್ಚ, ಈ ಕಡೆ ಹಚ್ಚಬೇಕಿತ್ತು ಅಂದ. ಟಿವಿ ಕಿತ್ತಿತ್ತು, ಈ ಕಡೆ ಹಚ್ತು. ಮೇಲ್ಗಡೆ ಫ್ಯಾನ್ ಏನಿತ್ತಲ್ಲ, ಫ್ಯಾನ್ ಮ್ಯಾಗಿರಬಾರ್ದಿತ್ತು, ಮುಂದಿರ್ಬೇಕಿತ್ತು ಅಂದ. ಟಿವಿ ಆ ಕಡೆ ಹಚ್ಚು, ಕಿಟಕಿ ಈ ಕಡೆ ಹಚ್ಚು, ಫ್ಯಾನ್ ಈ ಕಡೆ ಹಚ್ಚು, ಅದು ಇರಬಾರ್ದಿತ್ತು ಇದು ಇರಬಾರ್ದಿತ್ತು ಅಂತ ಇನ್ನೊಬ್ಬರು ಮಾತು ಕೇಳಿ ಮನಿ ಮೂರ ಬಟ್ಟಿ ಮಾಡ್ಕೊಳ್ಳೋದಲ್ಲ. ಅಂಥವು ಬರ್ತಾವ ಕ್ಯಾಂಡಿಡೇಟ್ಗಳು. ಬಂದಾಗ ಏನು ಅನ್ಬೇಕು, ಅವು ಮೊದಲು ಮನೆಗೆ ಬಂದು ಮನಿ ಬಾರಿ ಕಟ್ಟಿ ಎಂದು ಚಲೋ ಊಟ ಮಾಡ್ತಾವ. ಅವು ಮೊದಲು ಅನ್ನೋದಿಲ್ಲ, ಊಟ ತಪ್ತದ. ಚಲೋ ಊಟ ಮಾಡಿ ಗಿಫ್ಟ್ ಕೊಟ್ಟು ಎಲ್ಲ ಭಾರಿ ಮಾಡಿ ಕರೆ ಕಿಟಕಿ ಈ ಕಡೆ ಇರಬಾರ್ದಿತ್ತು, ಟಿವಿ ಈ ಕಡೆ ಇರಬಾರ್ದಿತ್ತು ಅಂದ್ರೆ ಅಣ್ಣ ನೀ ಭೂಮಿಗೆ ಬರಬಾರ್ದಿತ್ತು ಅಂದು ಬಿಡ್ರಿ ದೊಡ್ಡವ್ರ. ಇಷ್ಟೇ, ಜಸ್ಟ್ ಅ ಸಿಂಪಲ್ ಲೈಫ್. ಅದನ್ನ ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿವಿ ಅಷ್ಟೇ. ಎಷ್ಟು ಸರಳ, ಎಷ್ಟು ಚಂದ ಇಲ್ಲ ಅಣ್ಣ, ನೀನೇ ಇರಬಾರ್ದಿತ್ತಲ್ಲೋ ಅಣ್ಣ, ಎಷ್ಟು ಚಂದ ಇರ್ತಿತ್ತು ಜಗತ್ತ ಅಂದ್ಬಿಡ್ದು ನೀ ಮುಗಿದು ಹೋಗ್ತೈತಿ. ನಿಜವಾದ ನೆಮ್ಮದಿ ಕಿಟಕಿ ಒಳಗಿಲ್ಲ, ಟಿವಿ ಒಳಗಿಲ್ಲ, ಫ್ಯಾನಿನ ಆ ಕಡೆ ಈ ಕಡೆ ಕಿತ್ತಿಟ್ರೆ ಅಲ್ಲಿ ನೆಮ್ಮದಿ ಇಲ್ಲ. ಮನಿ ಬದಲು ಮಾಡ್ಕೊಂತ ಹೋದ್ರ ಮನಿ ಒಂದಿನ ಕೇಳ್ತೈತಿ ನಮಗೆ, ಬರೇ ನನ್ನ ಬದಲು ಮಾಡ್ಕೊಂತ ಹೋದೆ ನೀ ಹಂಗ ಉಳ್ದೆಲ್ಲ, ಮೊದಲು ನೀ ಬದಲಾಗಿಬಿಟ್ರೆ ನಾ ಆರಾಮಿರ್ತೀನಂತದ ಅದು ಮನಿ. ಏನೂ ಮಾಡೋದಿಲ್ಲ. ಬರೀ ಆ ದಿಕ್ಕಿಗೆ ಹಚ್ಚು ಈ ದಿಕ್ಕಿಗೆ ಹಚ್ಚು ಅಂತ ಅಂದವ್ರು ಎಂದರ ಬಾಂಡ್ ಪೇಪರ್ನ ಬೇರೆ ಬೇರೆ ದಿಕ್ಕಿಗೆ ಇಟ್ಟಾರೇನು? ಬಾಂಡ್ ಪೇಪರ್ ಹೋಗಿ ನೋಡ್ರಿ ನೀವು, ಅದು ಯಾವ ದಿಕ್ಕಿನಾಗಿರುತ್ತೋ ಅದಕ್ಕೊಂದು ಲಾಕರ್ ಮಾಡಿಸಿರ್ತಾರೆ, ಅದ್ರೊಳಗೊಂದು ಪಾಸ್ವರ್ಡ್, ಮತ್ತು ಅದ್ರೊಳಗೊಂದು ಲಾಕರ್. ಬಾಂಡ್ ಪೇಪರ್ನ ಚಂದ ಕಾಳಜಿ ಮಾಡಿ ಒಳಗೆ ಟೆಜರಿಯಾಗ ಇಟ್ಟಾನ, ಮತ್ತು ಇದು ಹರಕ ಬನೇನ್ ಹಾಕೊಂಡು ಬಿಸಿಲಾಗ ಕಟ್ಟಿ ಮ್ಯಾಗ ಕುಂತಿರ್ತಾನ. ಅದು ಬಾಂಡ್ ಪೇಪರ್ ಅಂತೂ ಎಷ್ಟು ಹುಚ್ಚದಿಯೋ ಮನುಷ್ಯ ನೀ. 30 ವರ್ಷದಿಂದ ಇದೇ ಬಾಂಡ್ ಪೇಪರ್ದಾಗ ನಿಮ್ಮ ಅಪ್ಪನ ಹೆಸರಿತ್ತು, ಈಗ ನಿಮ್ಮ ಅಪ್ಪ ಎಲ್ಲದಾನ? ಮಣ್ಣಾಗ.
ಇವತ್ತ ನಿನ್ನ ಹೆಸರೈತಿ, ನಂದು ನಂದಂತ ಮೆರೆದಾಡಕತ್ತಿ, ನನ್ನ ತಂಪನಾಗ ಇಟ್ಟಿ ನೀ ಬಿಸಿಲಾಗ ಕುಂತಿ, ನೀ ಎಲ್ಲಿ ಮುಂದೆ ಹೋಗವ ಮಣ್ಣಾಗ. ಮತ್ತು ಇನ್ನು 30 ವರ್ಷ ಆದ್ಮ್ಯಾಗ ಇದೇ ಬಾಂಡ್ ಪೇಪರ್ದಾಗ ನಿನ್ನ ಮಗನ ಹೆಸರು ಬರ್ತೈತಿ, ನೀನು ಎಲ್ಲಿ ಹೋಗಿರ್ತಿ? ಮಣ್ಣಾಗ ಹೋಗಿರ್ತಿ. ಮತ್ತು ನಿನ್ನ ಮಗನ ಹೆಸರು ಬಾಂಡ್ ಪೇಪರ್ದಾಗ ಶಾಶ್ವತ ಉಳಿದೈತೇನ? ಅದು ಇಲ್ಲ. ಇನ್ನು 30-60 ವರ್ಷ ಕಳೀತು ಅಂದ್ರೆ ನಿನ್ನ ಮಗನೂ ಮಣ್ಣಾಗ ಹೊಕ್ಕನ. ನೀವು ಕಟ್ಟಿಯಿಂದ ಮಣ್ಣಾಗ, ಕಟ್ಟಿಯಿಂದ ಮಣ್ಣಾಗ ನೀವು ಹೋದ್ರಿ, ಬಾಂಡ್ ಪೇಪರ್ ನಾ AC ರೂಮ್ದಾಗ ಆರಾಮ ಕುಂತ್ಯಾ ಅಂತ ಹೇಳ್ತಿರ್ತೈತೆ ಅದು ಬಾಂಡ್ ಪೇಪರ್. ಒಟ್ಟ ಅಲ್ಲಾಡೇ ಇಲ್ಲ, ನಾ ಆರಾಮ್ ಕುಂತೀನಿ, ನಾ ಬದಲಾಗಿಲ್ಲ, ನೀವೆಲ್ಲರೂ ಬದಲಾಗಿರಿ. ಜಾಸ್ತಿ ಈ ಪಾರಮಾರ್ಥಿಕ ವಸ್ತುಗಳಿಗೆ ಪ್ರಾಮುಖ್ಯತೆ ಕೊಡದೆ ಎಷ್ಟು ಸಾಧ್ಯ ಐತಿ ಅಷ್ಟು ಗುರುವಿನ ಸೇವಾ ಮಾಡಿ, ಎಷ್ಟು ನಮಗೆ ಬದುಕಲಿಕ್ಕೆ ಪ್ರಾಮುಖ್ಯತೆ ಐತಲ್ಲ ಅಷ್ಟು, ಎಷ್ಟು ಸಾಧ್ಯ ಅಷ್ಟು ಗುರುವಿನ ನೆನೆಸ್ರಿ. ಗುರುಗಳು ಯಾರು ಅಂದರೆ ಭಾಳ ಕನ್ಫ್ಯೂಸನ್. ನಾನು ನಮ್ಮ ಮೈಸೂರಾಗ ಇರ್ತೀನಲ್ಲ, ನನಗೆ ಗೊತ್ತೈತಿ. ನಾವು ಯಾವ ಊರವರು ಅಂತ ಕೇಳ್ತಾರೆ. ನಾನು ಯಾದಗಿರಿ ಜಿಲ್ಲೆ ಹತ್ತಿರ ಬರುತ್ತಪ್ಪ, ಬಿಜಾಪುರ ಜಿಲ್ಲೆ ತಾಳಿಕೋಟೆ. ಹಂಗಂದ್ರೆ ಯಾದಗಿರಿ ಅಂದ್ರೆ ನಿಮ್ಮ ಒಳಗೆ ಓದೋರು ಭಾಳ ಕಡಿಮೆ ಅಲ್ಲ ಅಂತಾರೆ. ನೀವು ಯಾದಗಿರಿಯವ್ರಂದ್ರೆ ಓದೋರು ಭಾಳ ಕಡಿಮೆ ಅಲ್ಲ, ಯಾವಾಗಲೂ ರಿಸಲ್ಟ್ ಬಿಟ್ರೆ ಬರೀ ಕೆಳಗಿಂದನ ನಿಮ್ದ ಫಸ್ಟ್ ಇರ್ತೈತಿ, ಮತ್ತು ಮ್ಯಾಗಿಂದ ನೀವು ಫಸ್ಟ್ ಯಾವಾಗ ಬರೋರು ಅಂತ ಕೇಳ್ತಾರ ಅವ್ರು. ಯಾವಾಗ ನನ್ನ ಯಾದಗಿರಿ ಜಿಲ್ಲೆ ಫಸ್ಟ್ ಬರ್ತೈತಿ ಅಂದರೆ, ಮಟಕ ಆಡೋ ಗುರುಗಳ ಬೆನ್ನು ಹತ್ತಿದ್ರೆ ನನ್ನ ಜಿಲ್ಲೆ ಫಸ್ಟ್ ಬರೋದಿಲ್ಲ, ಗುಟ್ಕ ಬಿಡಿಸೋ ಗುರುಗಳ ಬೆನ್ನು ಹತ್ತಿದ್ರೆ ನನ್ನ ಜಿಲ್ಲೆ ಫಸ್ಟ್ ಬರ್ತೈತಿ. ಏನು ವೇದಿಕೆ ಮೇಲೆ ಗುರುಗಳು ಬಂದಾರಲ್ಲ, ನಿಮ್ಮ ಚಟ ಬಿಡ್ಸಾಕ್ ಬಂದಾರ, ಅಂಥ ಗುರುಗಳಿಗೆ ಬೆನ್ನು ಹತ್ತಿದ್ರೆ ನನ್ನ ಜಿಲ್ಲಾ ಫಸ್ಟ್ ಬರಕ್ಕೆ ಸಾಧ್ಯ ಐತಿ. ಮಟ್ಕ ಆಡೋರ್ನ ಬೆನ್ನು ಹತ್ತಿದ್ರೆ ಎಂದೂ ನನ್ನ ಜಿಲ್ಲೆ ಮೊದಲು ಬರಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ನನ್ನ ಮಠಕ್ಕೊಬ್ರು ಬಂದಿದ್ರು, ನಾ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಊರ ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಅಜ್ಜ ಸಾಲ ಭಾಳ ಆಗ್ಯದ ಅಂದ್ರು ಅವ್ರು. ಏನಾಗೈತೆಪ್ಪ ಅಂತ ಕೇಳಿದೆ ನಾನು. ಸಾಲ ಭಾಳ ಆಗೈತಿ, ಮಗ ಏನು ಮಾಡ್ತಾನ? ಮಗ ದೊಡ್ಡ ಆಫೀಸರ್ ಅದಾನ. ಮತ್ತು ಮಗ ದೊಡ್ಡ ಆಫೀಸರ್ ಇದ್ರೆ ಸಾಲ ಯಾಕಾಯ್ತು? ಸಾಲ ಭಾಳ ಆಗೈತೆಪ್ಪ, ಒಟ್ಟಾಗೈತೆ. ಅವು 3 ಮಂದಿ ಬಂದಿದ್ರು, ಅವ್ರು ಕತ್ರಿ ಹಾಕಕ್ಕೆ ಬಂದಿದ್ರು. ಸಾಲ ಭಾಳ ಆಗೈತಿ, ನೀ ಒಂದು ಕತ್ರಿಸಿ ಹೇಳ್ಬೇಕು, ಸಾಲ ತೀರ್ಬೇಕು ಅಂದವ. ನೀ ಒಂದು ಕತ್ರಿಸಿ ಹೇಳು, ಸಾಲೆಲ್ಲ ತೀರ್ ಹೋಗ್ಬೇಕು. ನಾ ಮೊದಲೇ ಸಣ್ಣವ ಯಾವ, ನನಗೇನು ಗೊತ್ತಾಗತ್ತಿದು ಕತ್ರಿಸಿ ಹೇಳೋದು? ನಾವು ಕತ್ರಿ ಮಂದಿ ಅಲ್ಲ, ನಾವು ದೀಪ ಹಚ್ಚು ಮಂದಿ, ಇದೇನು ಕತ್ರಿ ತಂದ ಇವ ಅಂತ. ಕತ್ರಿಸಿ ಹೇಳು ಮುತ್ಯ, ಎಲ್ಲ ಸಾಲ ತೀರ್ಬೇಕು. ನನಗೆ ಕತ್ರಿಸಿ ಹೇಳು ಒಂದು ಗೊತ್ತೇ ಆಗಲಿಲ್ಲ. ಆಮೇಲೆ ಎಲ್ಲ ಜನ ಹೋದ್ಮೇಲೆ ಅವ ಬಂದು, ಅಜ್ಜ ಒಂದು ನಂಬರ್ ಹೇಳು, ನೀ ಹೇಳು ನಂಬರ್ ನನ್ನ ಸಾಲೆಲ್ಲ ತೀರ್ಬೇಕು ಅಂದವ ಬಂದು. ನಂಗೆ ಎಂದೂ ಸಿಟ್ಟು ಬಂದಿದ್ದಿಲ್ಲ, ಭಾಳ ಸಿಟ್ಟು ಬಂತು. ನೀ ಮೊದಲು ಹೋಗಿಯಪ್ಪ ಮಠದಿಂದ ಹೊರಗೆ, ನನ್ನ ಮಠ ಇರೋದು ನಿನಗೆ ನಂಬರ್ ಹೇಳಕ್ಕಲ್ಲ, ದಾಸೋಹ ನಿನ್ನ ಹೊಟ್ಟೆ ತುಂಬ ಅನ್ನ ಕೊಡಕ್ಕೆ, ನಿನ್ನ ಮಕ್ಳಿಗೆ ವಿದ್ಯೆ ಕೊಡಕ್ಕೆ ಬಿಟ್ರೆ ಮಟ್ಕ ಹೇಳೋದಲ್ಲಿದು, ಮೊದಲು ನೀವು ಹೊರಗೆ ಹೋದೆ ಅಂದೆ. ಏ ಯಪ್ಪ, ನೀ ಹೇಳಬೇಕಂತ ಕುಂತ, ಮತ್ತೆ ಹಿಂಗೆ ಕುಂತ್ರೆ ಏನು ಮಾಡೋದು? ಹೇಳಬೇಕು, ನೀ ಏನು ಮಾಡ್ತೀವಿ ಏನು ಬಿಡ್ತೀವಿ ಗೊತ್ತಿಲ್ಲ, ನೀ ಹೇಳಬೇಕಂದ. ನಾ ಏನು ಹೇಳೋದು ಕೇಳೋದು ನನಗೆ ಬರೋದಿಲ್ಲಪ್ಪ, ನಾವು ಅಂಥ ಕೆಲಸನೂ ಮಾಡೋದಿಲ್ಲ. ನಿನ್ನ ಮಗನಿಗೆ ಬೇಕಾದ್ರೆ ಚಲೋ ಸಾಲಿ ಕೆಲಸ ಅಂದ್ ಮಠಕ್ಕೆ ತಂದು ಬಿಡು, ಸಾಲಿ ಕಲಿಸ್ತೀವಿ, ಇಂಥದ್ದೇನು ಹೇಳಬೇಡ ಅಂತ ಹೇಳ್ದೆ ನಾನು. ಕಡಿಕ ಪ್ರಸಾದರ ಕೊಡು ಅಂದವ. ಬಡ ಬಡ ನಮ್ಮ ಡ್ರೈವರಿಗೆ ಕರೆದು ಕಲ್ಸಕ್ರಿ ಇತ್ತು, ಕಲ್ಸಕ್ರಿ ಸುಮ್ ಎಟ್ಟು ಕೈಯಾಗ ಬರ್ತೈತಿ ಎಟ್ಟು ಕೊಟ್ಟೆ ನಾವು. ಅವ ಹೊರಗೆ ಹೋಗಿ ಕಲ್ಸಕ್ರಿ ಎಣಸಾಕತ್ತವ.
ನೀವು ನಕ್ಕಿರಿ ಅಂದ್ರೆ ಮತ್ತೆ ಏಟು ಶಾಣೆ ಇರಬಾರ್ದು. ಅವ ಕಲ್ಸಕ್ರಿ ಎಣ್ಸಾಕತ್ತ, ನಾನು ಎದಕ್ಕೆ ಎಣ್ಸಾಕತ್ತ ನಂಗೇನು ಗೊತ್ತ. ಹಾ ಯಪ್ಪ 8 ಕಲ್ಸಕ್ರಿ ಅದಾವ ಆಡ್ತೀನಿ 8 ಅಂದವ. ಕಲ್ಸಕ್ರಿ ನಾವು ಕೊಡೋದು ಕೊಟ್ಟಿರ್ತೀವೋ, ಹಿಂಗಂದ್ರೆ ಹೆಂಗಾಗ್ಲಿಕ್ಕೆ ಸಾಧ್ಯ ಐತಿ? ಕಲ್ಸಕ್ರಿ ಎಣಿಸಿ ಮಟಕ ಆಡಿದ್ರೆ ನಮ್ಮ ಬದುಕು ಸಾರ್ಥಕತೆ ಆಗೋದಿಲ್ಲ. ತಂಪು ವಾತಾವರಣದಾಗ ಬಂದು ದೇವಿ ಪುರಾಣ ಕೇಳಿಬಿಟ್ರೆ ನಮ್ಮ ಬದುಕು ಸಾರ್ಥಕತೆ ಆಗ್ತದ ಅಷ್ಟೆ. ಇಷ್ಟೇ ತೆಳಗಿಟ್ಕೊಂಡ್ಬಿಡ್ರಿ. ನಿಮ್ಮ ಮನ್ಯಾಗ ನಿಮ್ಮ ಮೈಯವನ ಸ್ವಸ್ಥೆಂದಿರು ನಿಮ್ಮ ಮನೆಗೆ ಬರ್ತಾವಲ್ಲ, ಅವು ಕೈ ದೀಪ ಹಚ್ಚೋದಾಗಿರ್ಲಿ, ಒಟ್ಟ ಬೆಂಕಿ ಹಚ್ಚೋದು ತರಬ್ಯಾಡ್ರಿ. ಅವು ಕಡ್ಡಿಪಟ್ಟಣದ ಬೆಲೆ ಯಾವತ್ತೂ ಏರಿಲ್ಲ, 1 ರೂಪಾಯಿನೇ ಐತಿ. 2008ರಾಗ ನಾ ಖರೀದಿ ಮಾಡಿದ್ದೆ, ದೀಪ ಹಚ್ಚಬೇಕು ಮಠದ್ದು ಕಾರ್ಯಕ್ರಮ ಅಂತ 1 ರೂಪಾಯಿ ಇತ್ತು. ಮೊನ್ನೆ ನಮ್ಮ ಹುಡುಗರಿಗೆ ದೀಪ ಹಚ್ಚಕ್ಕೆ ಕೊಟ್ಟು 1 ರೂಪಾಯಿ ಕಳಿಸಿದ್ದೆ, 1 ರೂಪಾಯಿ ಇತ್ತು. ಕಡ್ಡಿಪಟ್ಟಣದ ಬೆಲೆ ಯಾವತ್ತೂ ಜಾಸ್ತಿ ಆಗಿಲ್ಲ. ಹಾಲಿನ ಪ್ಯಾಕೆಟ್ ಬೆಲೆ ನೋಡಿದ್ರೆ ನೀವು ಸಿಟಿ ಮಂದಿ ನೋಡ್ರಿ, ದಿಕ್ಕು ದಿವಾಲಿ 24 ಇದ್ದಿದ್ದು 26, 32. ಹಾಲಿನ ಪ್ಯಾಕೆಟ್ ಬೆಲೆ ವಾರ ವಾರ ಜಾಸ್ತಿ ಆಗಕತ್ತದ. ಕಡ್ಡಿಪಟ್ಟಣದ ಬೆಲೆ ಅಷ್ಟೇ ಐತಿ. ಯಾಕ? ಹಾಲು ಇನ್ನೊಬ್ಬರು ಹೊಟ್ಟೆ ತುಂಬಿಸ್ತದ, ಅದಕ್ಕೆ ಅದ್ರ ಬೆಲೆ ಜಾಸ್ತಿ ಆಗ್ಯದ. ಕಡ್ಡಿಪಟ್ಟಣ ಇನ್ನೊಬ್ರು ಬೆಂಕಿ ಹಚ್ತದ, ಅದಕ್ಕೆ ಅದು 1 ರೂಪಾಯಿ ಐತಿ. ಯಾವ ಬೆಂಕಿ ಹಚ್ಚು ಕೆಲಸ ಮಾಡ್ತಾನಲ್ಲ ಅವ ಅಟ್ಟೇ ಅವ ದೊಡ್ಡವ ಆಗೋದೇ ಇಲ್ಲ ಅವ. ಮತ್ತೆ ಯಾವ ಇನ್ನೊಬ್ಬರು ಹಾಲು ಹೊಟ್ಟೆ ತುಂಬಿಸೋ ಕೆಲಸ ಮಾಡ್ತಾನಲ್ಲ ಅವ ಹಾಲಿನ ಪ್ಯಾಕೆಟ್ ಹಂಗೆ ಜಾಸ್ತಿ ಹಾಕನ. ನಿಮ್ಮ ಊರಾಗ ಟೇಲರ್ ಅದಾನ? ನಿಮ್ಮ ಊರಾಗ ಟೇಲರ್ ಇದ್ರ ಅವ್ನ ಕಡೆ ಹೋಗ್ರಿ, ಅವ ಕತ್ರಿ ಸೂಜಿನ ಎರಡು ಒಂದ್ ಕಡೆ ಇಟ್ಕೊಂಡಿರ್ತಾನ, ಹೌದಿಲ್ಲ? ಕತ್ರಿನ ಕಾಲಾಗ ಒಗೆದಿರ್ತಾನ, ಸೂಜಿನ ಟಪ್ಪಿಗೆ ಹಾಕೊಂಡು ನಮ್ಮ ಕಾಕಂದಿರ ಹಾಕೊಂಡ್ರಲ್ಲ ಹಂಗೆ ತಲೆ ಮ್ಯಾಗ ಇಟ್ಕೊಂಡಿರ್ತಾನ ಅವ, ಹೌದಿಲ್ಲ? ಅವು ಒಮ್ಮೆ ಏನಾಯ್ತು, ಸೂಜಿ ಕತ್ರಿ ಎರಡು ಜಗಳ ಆಡಕತ್ತು. ಸೂಜಿ ಅಂತೂ ನಾನು ನೋಡಕ್ ಸಣ್ಣವದಿನ ಖರೆ, ನಾ ಮ್ಯಾಗದೀನಿ, ನೀ ನೋಡಕ್ ಅಷ್ಟು ದೊಡ್ಡವದೀನಿ, ಕಾಲಾಗದಿ, ಎಂತ ವಿಪರ್ಯಾಸು ಅಂತದು. ಕತ್ರಿ ಅಂತೂ ಏನು ಮಾಡ್ಲೋ, ನನ್ನ ಕೆಲಸನ ಅಂಥದ್ದೈತಿ. ನಾ ಎಷ್ಟೇ ದೊಡ್ಡವಿದ್ರು ನನ್ನ ಕೆಲಸ ಏನು ಕಟ್ ಮಾಡೋದು, ಅನಣ ನಾ ಕಾಲಾಗದೀನಿ. ನೀ ಎಷ್ಟೇ ಸಣ್ಣವಿದ್ರು ನಿನ್ನ ಕೆಲಸ ಏನು ಜೋಡಿಸುದು, ಅನಣ ನೀ ತಲೆಯಾಗದಿ. ಸಮಾಜದಾಗ ನೀ ಎಷ್ಟೇ ದೊಡ್ಡವಿರು, ದೊಡ್ಡ ಗಾಡಿ ತಗೋ, ದೊಡ್ಡ ಕಾರ್ದಾಗ ಅಡ್ಡಾಡು, ಕಟ್ ಮಾಡೋ ಕೆಲಸ ಮಾಡಕತ್ತಿ ಅಂದ್ರೆ ನೀ ಕಾಲಾಗ ಇರಾವ್. ಮತ್ ನೀ ಎಷ್ಟೇ ಸಣ್ಣವಿರು ಜೋಡ್ಸು ಕೆಲಸ ಮಾಡಕತ್ತಿ ಅಂದ್ರೆ ತಲೆಯಾಗಿರಾವ್. ಮಲ್ಲ ಅಲ್ಲಿದು ಬೆಲ್ಲ ಜೋಡ್ಸು ಕೆಲಸ ಮಾಡ್ತೈತಿ ಅಷ್ಟೇ, ಮತ್ತೊಂದೇನಿಲ್ಲ, ಮತ್ತೊಂದೇನಿಲ್ಲ.